ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ವರ್ಕ್ಶೀಟ್ ಸೀರೀಸನ್ನು ಮುಂದುವರ್ಸೋಣ. ಅನುಕ್ರಮವಾಗಿ 20ನೇ ವರ್ಕ್ಶೀಟು ಸಂಖ್ಯಾಶಾಸ್ತ್ರ ಅಧ್ಯಾಯದ ಮೇಲೆ. ಮೊದಲನೇ ಪ್ರಶ್ನೆ ಏನು ಬಂದಿದೆ ನೋಡಿ. ಒಂದು ವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕ ಮತ್ತು ಬಹುಲಕಗಳು ಕ್ರಮವಾಗಿ. ಮಧ್ಯಾಂಕ ಕೊಟ್ಟಿದ್ದಾನೆ, ಸರಾಸರಿಯನ್ನು ಕಂಡುಹಿಡಿಬೇಕಾಗಿತ್ತು. ಇಲ್ಲಿ ಮಧ್ಯಾಂಕ ಮತ್ತು ಬಹುಲಕ, ಅಲ್ಲೊಂದು ಸಣ್ಣ ಎರರ್ ಇದೆ. 26 1 29 ಇದೆ. ಕ್ರಮವಾಗಿ ಅಲ್ಲೇ ಸೈಡ್ ಹೋಗೈತದು ಐದು ತಡ್ರಲ್ಲಿ. ಕ್ರಮವಾಗಿ 26 ಮತ್ತು 29 ನೋಡ್ರಿ. ಇವಾಗ ದತ್ತಾಂಶ ಏನಿದೆ? ಮಧ್ಯಾಂಕ ಮತ್ತು ಬಹುಲಕಗಳು ಕ್ರಮವಾಗಿ. ಅಂದರೆ ಮಧ್ಯಾಂಕ ಎಷ್ಟಿದೆ? ಮಧ್ಯಾಂಕ ಈಕ್ವಲ್ ಟು 26 ಬರೀರಿ. ಆಮೇಲೆ ಬಹುಲಕ, ಎರಡನೇ ಬೆಲೆ ಬಹುಲಕ, ಬಹುಲಕ ಈಕ್ವಲ್ ಟು ಎಷ್ಟು? ಬಹುಲಕ ಈಕ್ವಲ್ ಟು ಎಷ್ಟು? 29. ಎಷ್ಟಿದೆ? ನಾವೇನು ಕಂಡುಹಿಡಿಬೇಕಾಗೈತೆ? ಸರಾಸರಿ ಕಂಡುಹಿಡಿಬೇಕಾಗೈತೆ. ಈ ಮೂರರ ಸಂಬಂಧವನ್ನು ಸ್ಮರಿಸ್ಕೊಡ್ರಿ. ಸರಾಸರಿ ಎಷ್ಟು ಅಂತ ಪ್ರಶ್ನೆ ಇದೆ ನಮಗೆ. ಈಗ ಇವುಗಳ ಸರಾಸರಿಯನ್ನು ಸ್ಮರಿಸ್ಕೊಂಡ್ರೆ ಸರಾಸರಿ ಎಕ್ಸ್ ಬಾರ್ ಎಷ್ಟು ಅಂತಕ್ಕಂಥದ್ದು ಪ್ರಶ್ನೆ ಇದೆ ನಿಮಗೆ. ಏನು ಈಕ್ವಲ್ ಟು ಬಹುಲಕ ಈಕ್ವಲ್ ಟು ಸಂಬಂಧ ನೋಡ್ರಿ, 3 ಮೈನಸ್ 2 ಬಹುಲಕ ಈಕ್ವಲ್ ಟು 3 ಮೈನಸ್ 2, 3 ಗುಂಡ್ಲೆ ಮಧ್ಯಾಂಕ ಮೈನಸ್ ಏನಿದೆ ಅದು 2 ಗುಂಡ್ಲೆ ಸರಾಸರಿ. ಇದನ್ನು ಗಟ್ಟಿಯಾಗಿ ನೆನ್ಪಿಟ್ಕೋಬೇಕು. ಆ ಕಡೆ ಈ ಕಡೆ ಈ ಕಡೆದ ಆ ಕಡೆ ಏನಾರೇ ಬರೆದ್ರೆ ನಡೆಯೋದಿಲ್ಲ, ತಪ್ಪಿಬಿಡ್ತದೆ. ಬಹುಲಕ ಈಕ್ವಲ್ ಟು 3 ಗುಂಡ್ಲೆ ಮಧ್ಯಾಂಕ ಮೈನಸ್ 2 ಗುಂಡ್ಲೆ ಸರಾಸರಿ. ಈ ಸಂಬಂಧವನ್ನು ಇಲ್ಲಿ ಉಪಯೋಗ ಮಾಡಿರಿ. ಇಲ್ಲಿ ಬಹುಲಕದ ಬೆಲೆ 29 ಇದೆ, 29 ಹಾಕ್ರಿ. ಮಧ್ಯಾಂಕದ ಬೆಲೆ 26 ಇದೆ, ಮೈನಸ್ 2 ಗುಂಡ್ಲೆ ಸರಾಸರಿ, ಇದನ್ನು ಎಕ್ಸ್ ಬಾರ್ ಹಂಗೆ ಇಟ್ರಿ. ಸರಾಸರಿ ಅಂದರೆ ಎಕ್ಸ್ ಬಾರ್ ಬದಲಾಸ್ಕೊಂಬಿಡೋರು. ಆ 2 ಎಕ್ಸ್ ಬಾರ್ ಐತ್ಲೆ ಈ ಕಡೆ ತೊಗೊಂಬಂದ್ಬಿಡ್ರಿ. ಈಗ 3 6ಲೆ 18, ಒಂದು ಕೈಲ 3 2 6 1 7, 78 ಆತಿದು. 26 ಮೂರಲೆ. ಈ 29 ಆ ಕಡೆ ಕಳಿಸ್ರಿ ಎಷ್ಟಾಕತಿ? ಮೈನಸ್ 29 ಆಗ್ತದೆ. ಅಂದರೆ 78 ಒಳಗೆ 29 ಕಳೀರಿ, 2 x bar is equal to ಎಷ್ಟು ಬರ್ತೈತೆ ನೋಡೋಣ. 78 ಮೈನಸ್ 29 ಎಷ್ಟು ಬಂತು? 78 ಮೈನಸ್ 29 ಎಷ್ಟು ಬಂತು? ಎಷ್ಟು? ಹಾಂ, 49 ಕರೆಕ್ಟ್ ಆತ್ರಿ. ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? 49 by 2. X bar is equal to ಸರಾಸರಿ x bar equal to 49 divided by 2, 49ಕ್ಕೆ ಎರಡಲೇ ಭಾಗಿಸ್ರಿ, ಎಷ್ಟು ಬರ್ತದೆ ನೋಡಿರಿ. 24.5 ಬರ್ತದಲ್ಲೋ, 24.5 ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ.
ಸರಿ, ಪ್ರಶ್ನೆ ಪೂರ್ಣ ಮಾಡ್ಕೊಂಡ್ರೆ ಅಂತೀನಿ. ಒಂದು ಅಂಕದ ಪ್ರಶ್ನೆ, ಸ್ವಲ್ಪ ಸುಲಭ ಪ್ರಶ್ನೆ ಇದೆ. ಮುಂದಿನ ಪ್ರಶ್ನೆ ನೋಡಿರಿ, ಇದು ಕೂಡ ಸರಳ ಮತ್ತು ಒಂದು ಅಂಕದ ಪ್ರಶ್ನೆ ಇದೆ. ಇಲ್ಲಿ ಕಚ್ಚಾ ದತ್ತಾಂಶಗಳಿದೆ. ಈ ಕೆಳಗಿನ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. 1 3 5 7 ಕಚ್ಚಾ ದತ್ತಾಂಶಗಳು. ಈಗ ಸರಾಸರಿ ಎಕ್ಸ್ ಬಾರ್ ಈಕ್ವಲ್ ಮೌಲ್ಯಗಳ ಮೊತ್ತ ಬಾಗಲೇ ಮೌಲ್ಯಗಳ ಸಂಖ್ಯೆ. ಇವನ್ನೆಲ್ಲ ಕೂಡಿಸ್ರಿ ನೇರವಾಗಿ ನಾ 1 3 5 7 ಬಾಗಲೆ ಮೌಲ್ಯಗಳು ಎಷ್ಟು ಅದಾವೆ ಇಲ್ಲಿ? 1 2 3 4 ಅದಾವೆ. ಅಂದರೆ ಎಷ್ಟಲೇ ಭಾಗಿಸ್ಬೇಕು? 4ರಿಂದ ಭಾಗಿಸ್ಬೇಕು. ಮೌಲ್ಯಗಳ ಸಂಖ್ಯೆ 4 ಇದೆ ನೋಡಿರಿ. 4 5 9 9 1 7, 9 7 ಎಷ್ಟು? 16. 16 ಬಾಗಲೇ 4 ಅಂದರೆ ಇಲ್ಲಿ ಸರಾಸರಿ ಎಷ್ಟಾಗ್ತದೆ? 4 ಆಗ್ತದೆ ಅನ್ನೋದನ್ನು ನೋಡ್ತೀವಿ. ಪೂರ್ಣ ಮಾಡಿರಿ. ಮುಂದಿನ ಪ್ರಶ್ನೆ ನೋಡಿರಿ. ಇಲ್ಲಿ ಮಧ್ಯಾಂಕ ಕಂಡುಹಿಡಿದಿದೆ. ದತ್ತಾಂಶಗಳನ್ನು ಏರಿಕೆ ಕ್ರಮದಾಗ ಬರೀನು. ಏರಿಕೆ ಕ್ರಮದಲ್ಲಿ ಬರೆದ್ರೆ ಅತ್ಯಂತ ಕಡಿಮೆ ಬೆಲೆ ಯಾವುದಿದೆ ಇದರೊಳಗೆ? 3 ಇದೆ. 3 ಆದ ನಂತರ ಏನು ಬರಿಬೇಕು? 4 ಬರಿಬೇಕು. 4 ಒಂದೇ ಸಲ ಬಂದೈತಿ. ಆಮೇಲೆ 5 ಅದ, 6 ಇಲ್ಲ, 7 ಅದ, ಆಮೇಲೆ 8, 9 ಇಲ್ಲ, 10 ಅದ. 8 10 ನೋಡಿರಿ. 1 2 3 4 5 6 ಅದಾವ. 1 2 3 4 5 6 ಅದಾವ. ಅಲ್ಲಿ ಸಮಸಂಖ್ಯೆ ಇಲ್ಲದಾವ. ಹೀಗಾಗಿ ಏನು ಮಾಡಬೇಕು? ಮಧ್ಯಾಂಕ ಈಕ್ವಲ್ ಟು n by 2 plus n by 2 plus 1ನೇ ಪ್ರಾಪ್ತಾಂಕ. n by 2 ಅಂದರೆ 6 2 ಅಂಶ, ಮೂರನೇ ಪ್ರಾಪ್ತಾಂಕ. ಆಮೇಲೆ ಅದ್ರ ಮುಂದಿಂದ ನಾಲ್ಕನೇ ಪ್ರಾಪ್ತಾಂಕ, ಮೂರನೇ ಪ್ಲಸ್ ನಾಲ್ಕನೇ ಪ್ರಾಪ್ತಾಂಕ ಬಾಗಲೇ 2, ಮೂರನೇ ಪ್ರಾಪ್ತಾಂಕ ಪ್ಲಸ್ ನಾಲ್ಕನೇ ಪ್ರಾಪ್ತಾಂಕ. 1 2 ಇಲ್ಲಿ ನೋಡಿರಿ, ಇದು ಮೂರನೇ ಪ್ರಾಪ್ತಾಂಕ. ಹಾಂ, ಆಮೇಲೆ ನಾಲ್ಕನೇ ಪ್ರಾಪ್ತಾಂಕ ಯಾವುದು? 7 ಆಗ್ತದೆ. ಅರ್ಥ ಆಯ್ತಾ ಇಲ್ಲ? ಇಲ್ಲಿ 5 ತೊಗೋಬೇಕು, ಆಮೇಲೆ ಎಷ್ಟು ತೊಗೋಬೇಕು? 7 ತೊಗೋಬೇಕು. 5 ಮತ್ತು 7ನ್ನು ಕೂಡಿಸ್ರಿ, 2ರಿಂದ ಭಾಗಿಸ್ರಿ. 12 ಬಾಗಲೇ 2 ಎಷ್ಟು ಬಂತು? 6 ಬಂತು. ಸೊ ಇದಿಷ್ಟು ಮಧ್ಯಾಂಕದ ಬೆಲೆ. ನಿಮಗೆಲ್ಲ ವರ್ಗೀಕೃತ ದತ್ತಾಂಶಗಳದ್ದೇ ಬರುತ್ತಾ, ಆದರೆ ಕಚ್ಚಾ ದತ್ತಾಂಶಗಳದ್ದು ಗೊತ್ತಿರಲಿ ನಿಮ್ಮ ಮಾಹಿತಿಗಾಗಿ. ಒಮ್ಮೆ ಒಂದು ಮಾರ್ಕಿಗೆ ಕೇಳ್ಬೋದಲ್ಲ. ಮಧ್ಯಾಂಕದ ಪರಿಕಲ್ಪನೆ ನಿಮಗೆ ಅಧ್ಯಯನಕ್ಕೆ ಐತಿ, ಈ ರೀತಿಯೂ ಕೇಳಲಿಕ್ಕೆ ಸಾಧ್ಯತೆ ಇರ್ತದೆ. ಅದಕ್ಕೆ ನಿಮ್ಗೆ ವಿಷಯ ಗೊತ್ತಿರಲಿ. ನೈನ್ತಕ್ಕೆ ಮಾಡಿದೆ ನೀವು, ನೈನ್ತಕ್ಕೆ ಮಾಡಿದೆ. ಮುಂದಿನ ಪ್ರಶ್ನೆ ನೋಡಿ. ಇಲ್ಲಿ ಕೆಳಗಿನ ದತ್ತಾಂಶಗಳ ಮಧ್ಯಾಂಕ ಕೊಟ್ಟಿದ್ದಾರೆ 31ದ. ಆದರೆ ಎಕ್ಸ್ ಮತ್ತು ವಾಯ್ನ ಬೆಲೆ ಕಂಡುಹಿಡಿಯಿರಿ. ಆಮೇಲೆ ಇಲ್ಲಿ ಒಂದು ಎರರ್, ಈ ಟೈಪಿಂಗ್ ಏನಾಗಿಲ್ಲ ಅಂದರೆ ಇದ್ರಾಗ ಇಲ್ಲಿ ಎನ್ is equal to ಇದ್ರ ಮುಂದೆ ಕೊಟ್ಟಿದ್ದಾನ, ಎನ್ ಈಕ್ವಲ್ ಟು ಬೆಲೆ ಎಷ್ಟೈತಂದ್ರೆ ಅದು 40 ಇದೆ. ಎನ್ ಅಥವಾ ಸಿಗ್ಮಾ ಎಫ್ I equal to ಎಷ್ಟಂದ್ರೆ 40 ಇದೆ. ಈ ದತ್ತಾಂಶವನ್ನು ಬಳಸಿ ನಾವೇನು ಮಾಡಬೇಕಾಗೈತೆ, ಮಧ್ಯಾಂಕ ಕೊಟ್ಟಿದ್ದಾರೆ, ನಾವು ಎಕ್ಸ್ ಮತ್ತು ವಾಯ್ ಬೆಲೆಯನ್ನು ಕಂಡುಹಿಡಿಬೇಕಾಗಿತ್ತು. ಸರಿ, ಮಧ್ಯಾಂಕ ಕಂಡುಹಿಡಿಬೇಕಂದ್ರೆ ನೀವೇನು ಮಾಡ್ತೀರಿ? ಸಂಚಿತ ಆವೃತ್ತಿ ತೊಗೋತೀರಿ, ಹಿಂಗೆ ಕಾಲಮ್ ಹಾಕೋರಿ, ಇವೆರಡು ಕಾಲಮ್ ಹಾಕೋರಿ, ವರ್ಗಾಂತರ ಆವೃತ್ತಿ ಮತ್ತು ಸಂಚಿತ ಆವೃತ್ತಿಯ ಕಾಲಮ್ಸ್ಗಳನ್ನು ರೆಡಿ ಮಾಡ್ಕೋರಿ.
ಸರಿ, ಸಂಚಿತ ಆವೃತ್ತಿಯನ್ನು ಬರಿತಾ ಹೋಗೋಣ. 12 ಇಡೋಣ. 12ಕ್ಕೆ 9 ಕೂಡಿಸ್ತೀರಿ, 21 ಬರ್ತದ. 21ಕ್ಕೆ 10 ಕೂಡಿಸಿದ್ರೆ ಇದು ತಪ್ಪೈತನ, ಎಕ್ಸ್ ವೈ ಬಂದಿಲ್ಲಲ್ಲ ಅಲ್ಲಿ ಬೆಲೆಗಳು. ಸರಿ, ಸರಿ ಮಾಡ್ಕೋಬೇಕು ತಡ್ರಿ, ಸರಿ ಮಾಡ್ಕೊಂಡು ಬಿಡಿಸೋಣ, ಮಿಸ್ಟೇಕ್ ಆಗೈತೆ ನೋಡ್ರಿ. ಸರಿ ಮಾಡ್ಕೊಂಡೈತಿ, ಮುಂದುವರ್ಸೋಣ ಒಂದು ಲೆಕ್ಕಾಚಾರ. ಸಂಚಿತ ಆವೃತ್ತಿಯನ್ನು ಬರಿತಾ ಹೋಗೋಣ. ಇಲ್ಲಿ ಎಕ್ಸ್ಗಳದಾವ ಕೂಡಿಸೋದು ಹೆಂಗ ಅಂತ ಏನು ಕನ್ಫ್ಯೂಷನ್ ಮಾಡ್ಕೊಬೇಡ್ರಿ, ಹೆಂಗಿದ್ದಂಗೆ ಇಟ್ಕೊಂತ ಹೋಗ್ಬಿಡೋದು. ಅದು 5ಕ್ಕೆ 5 ಬರೀತೀರಾ, ನೆಕ್ಸ್ಟ್ ಏನು ಮಾಡ್ತೀರಾ, 5ಕ್ಕೆ ಎಕ್ಸ್ ಕೂಡ್ಸೋರು ಇರ್ತೀರಿ, ಹೌದಾ ಇಲ್ಲ? 5 ಪ್ಲಸ್ ಎಕ್ಸ್ ಬರೆಯೋದು, 5 ಪ್ಲಸ್ ಎಕ್ಸ್ ಬರೆಯೋದು. 5 ಪ್ಲಸ್ ಎಕ್ಸಕ್ಕೆ 6 ಕೂಡಿಸೋದು ಅಂದ್ರೆ ಎಕ್ಸ್ ಹೆಂಗೆ ಇಟ್ಕೊತ ಹೋಗೋದು, 5ಕ್ಕೆ 6 ಕೂಡಿಸ್ರಿ ಎಷ್ಟಾಗ್ತೈತಿ, 11 ಪ್ಲಸ್ ಎಕ್ಸ್ ಆಗ್ತೈತಿ. ಆಮೇಲೆ ನೆಕ್ಸ್ಟ್ 11 ಪ್ಲಸ್ ಎಕ್ಸ್ ಪ್ಲಸ್ ಏನಾಗಬೇಕು, ವಾಯ್ ಆಗಬೇಕು. ಆಮೇಲೆ 11 ಪ್ಲಸ್ ಎಕ್ಸ್ ಪ್ಲಸ್ ವಾಯ್ಗೆ 6 ಕೂಡಿಸ್ರಿ, ಎಷ್ಟಾಕತಿ, 17 ಪ್ಲಸ್ ಎಕ್ಸ್ ಪ್ಲಸ್ ವಾಯ್, ಹೌದಾ? 17 ಪ್ಲಸ್ ಎಕ್ಸ್ ಪ್ಲಸ್ ವಾಯ್ಗೆ 5 ಕೂಡಿಸ್ರಿ, 22 ಪ್ಲಸ್ ಎಕ್ಸ್ ಪ್ಲಸ್ ಎಷ್ಟಾಯ್ತು, ವಾಯ್ ಆಯ್ತು. 22 ಪ್ಲಸ್ ಎಕ್ಸ್ ಪ್ಲಸ್ ವಾಯ್. ಸರಿ, ಇದು ನಿಮಗೆ ಮೊತ್ತ ಬೇಕಾಗ್ತೈತೆ. ಸಂಚಿತ ಆವೃತ್ತಿಯ ಮೊತ್ತನೂ ಕೂಡ ಇಲ್ಲಿ ಏನಾಗ್ತೈತೆ ಹೇಳ್ರಿ, ಬೇಕಾಗ್ತೈತಿಲ್ಲ ಸಂಚಿತ ಆವೃತ್ತಿ ಮೊತ್ತ ಬೇಕಾಗತ್ತಾ ಇಲ್ಲ ನಿಮ್ಗೆ? ನೆಕ್ಸ್ಟ್ ಮಧ್ಯಾಂಕ ಕೊಟ್ಟಿದಾರಲ್ಲ, ಮಧ್ಯಾಂಕದ ಸೂತ್ರ ಹಾಕಬೇಕಲ್ಲ ಅಲ್ಲಿ. ಸರಿ, ಈಗ ನೋಡ್ರಿ ಮುಂದುವರೆದ ಭಾಗದಲ್ಲಿ ನಾವೇನು ಮಾಡ್ಬೇಕಂತ, ಸಿಗ್ಮಾ ನಿಮ್ಗೆ ಎಫ್ ಐ ಬೇಕಾಗ್ತೈತಿ, ಇದನ್ನು ಕೂಡಿಸ್ಕೋಬೇಕು. ಇದಂತೂ ಏನು ಕೊಟ್ಟದಲ್ಲ ನೋಡೋಣ ಮುಂದಕ್ಕೆ. ಸರಿ, ಇಲ್ಲಿ ಈ ದತ್ತಾಂಶವನ್ನು ಬಳಸ್ಕೊಂಡು ನಾವೇನು ಮಾಡಬೇಕು, ಎಕ್ಸ್ ಮತ್ತು ವಾಯ್ ಬೆಲೆಗಳನ್ನು ಕಂಡುಹಿಡಿಬೇಕಾಗಿ. ಈಗ ಸಿಗ್ಮಾ ಎಫ್ ಐ ಅಂದರೆ ಎನ್ ಈಕ್ವಲ್ ಟು 40 ಐತಿ, ಅಂದರೆ ಇದರ ಅರ್ಥ ಏನು, ಸಿಗ್ಮಾ ಎಫ್ ಐ ಎಷ್ಟದ, 40 ಅದ. ಈ ಸಿಗ್ಮಾ ಎಫ್ ಐ ಎಲ್ಲ ಕೂಡಿಸಿದ್ರೆ, ಇದನ್ನ ಕೂಡಿಸಿದ್ರೆ ಎಷ್ಟು ಬಂತು ನೋಡ್ರಿ, ಲಾಸ್ಟಿಗೆ ಎಷ್ಟು ಬಂದೈತಿ, 22 ಪ್ಲಸ್ ಎಕ್ಸ್ ಪ್ಲಸ್ ವೈ ಕಟ್ಟೆ ಆಗ್ಬೇಕಲ್ಲ, ಲಾಸ್ಟ್ಗೆ ಬಂದಿರತಕ್ಕಂಥ ಬೆಲೆಗೆ ಸರಿ ಹೋಗ್ಬೇಕದು. ತಿಳಿತಾ ಇಲ್ಲ? 22 ಪ್ಲಸ್ ಎಕ್ಸ್ ಪ್ಲಸ್ ವೈ ಯಾಕಂತ ಆಗ್ತೈತೆ ಅಂತ ಹೇಳಿ 22 plus X plus Y equal to ಎಷ್ಟಾಯ್ತು, 40. ಇದು ನಿಮ್ಗೆ ಕನ್ಫ್ಯೂಷನ್ ಆದರೆ ಏನು ಮಾಡಿರಿ, ಹಿಂಗೆ ಒತ್ತಾಟಿಗೆ ಕೂಡಿಸಿ ನೋಡ್ರಿ. 22 ಹಾಕತ್ತಿಲ್ಲ ನೋಡ್ರಿ, ಹಂಗೆ 5 6 ಎಷ್ಟು 11, ಆಮೇಲೆ 6 5 ಇದು 11, 11 11 ಎಷ್ಟಾಯ್ತು 22, ನಡು ಒಂದು ಎಕ್ಸ್ ಐತಿ ವಾಯ್ ಐತಿ, 22 ಪ್ಲಸ್ ಎಕ್ಸ್ ಪ್ಲಸ್ ವೈ ಬಂತು. ಸರಿ, 22 plus X plus Y equal to 40 ಬಂತು. X plus Y is equal to, X plus Y is equal to 40 minus 22, 40 minus ಎಷ್ಟು 22, ಅಂದರೆ ಎಷ್ಟಾಯ್ತು ನೋಡ್ರಿ, X plus Y equal to 40ರಾಗ 22 ಹೋದರೆ ಎಷ್ಟು, 18 ಅಲ್ಲ, 18 ಬರೀ. ಇದಕ್ಕೆ ಸಮೀಕರಣ ಒಂದನ್ನು, ಸಮೀಕರಣ ಒಂದನ್ನು. ಇನ್ನೇನು ಮಾಡ್ಬೇಕಂದ್ರೆ ನಾವು ನಿಮ್ಮ ಮಧ್ಯಾಂಕದ ಇದು ನೋಡ್ಬೇಕು. 40/2 ಅಂದರೆ ಎಷ್ಟು ಬಂತು, 40 ಐತಲ್ಲ, ಇದು 40ರ ಅರ್ಧ ಅಂದ್ರೆ 20. 20ನೇ ಪ್ರಾಪ್ತಾಂಕ ಇಲ್ಲಿ ಎಲ್ಲಿ ಬರ್ತೈತೆ ನೋಡ್ರಿ, ಮಧ್ಯಾಂಕದ ಬೆಲೆನೇ ಕೊಟ್ಟಿದಾರಲ್ಲ, 20ನೇ ಪ್ರಾಪ್ತಾಂಕ ನೋಡುವ ಅವಶ್ಯಕತೆ ಇಲ್ಲ. ಮಧ್ಯಾಂಕ 31 ಐತಿ. 31 ಎಷ್ಟನೇ ವರ್ಗಾಂತರದಾಗ ಬರ್ತೈತೆ ನೋಡ್ರಿ, ಅದನ್ನು ಮಾರ್ಕ್ ಮಾಡ್ಕೊಡಿ. 31 ಎಲ್ಲಿ ಬರ್ತೈತೆ ನೋಡ್ರಿ, ಇಲ್ಲಿ 20ರಿಂದ 30, 30, 31, 32, 33, ಇಲ್ಲಿದ್ರೆ 40 ತನಕ ಐತೆ. ಅಂದರೆ ನಿಮ್ಗೆ ಮಧ್ಯಾಂಕ ಎಲ್ಲೈತಿ? ಈ ಒಂದು ವರ್ಗಾಂತರದಾಗ ಐತೆ. 30 to 40 ಈ ವರ್ಗಾಂತರದಾಗ ಐತೆ, ಹೌದಾ? ಅಂದ್ರೆ ನಿಮ್ಗೆ ಇದು ಎಫ್ಗೆ ಸರಿ ಆತು, ಇದು ಕೆಳಮಿತಿ ಎಲ್ಲ ಆಯಿತು. ಇನ್ನೇನು ಬೇಕಾಕತಿ? ಸಂಚಿತ ಆವೃತ್ತಿ, ಹಿಂದಿನ ಸಂಚಿತ ಆವೃತ್ತಿ. ಇದು ನಿಮಗೆ ಏನಾಗ್ತದೆ ಹೇಳ್ರಿ? ಸಿ ಎಫ್ ಬೆಲೆ ಆಗ್ತದೆ. ಮಧ್ಯಾಂಕದ ಸೂತ್ರ ಹಾಕೊಳ್ಳೋನು, ಆ ಮಧ್ಯಾಂಕದ ಬೆಲೆಗಳನ್ನ ಬಳಸ್ಕೊಂಡು ಇನ್ನೊಂದು ಲೆಕ್ಕಾಚಾರವನ್ನು ಮಾಡಬೇಕಾಗ್ತದೆ ನಾವು. ಸರಿ, ಈಗ ಮಧ್ಯಾಂಕ ಈಕ್ವಲ್ ಟು ಎಷ್ಟಪ್ಪ ಅಂತಂದ್ರೆ 31ಅಲ್ಲ. ಮಧ್ಯಾಂಕ ಈಕ್ವಲ್ ಟು ಎಷ್ಟು? 31. ಮಧ್ಯಾಂಕ ಈಕ್ವಲ್ ಟು 31. ನೋಡ್ರಿ, ಮಧ್ಯಾಂಕದ ಸೂತ್ರ ಹಾಕ್ರಿ. ಏನು ನಿಮ್ಮ ಸೂತ್ರ? L plus N by 2 minus C F divided by F into H. ಸರಿ ಐತಲ್ಲ ನಾ ಬರ್ತದ್ದು? ನೋಡ್ರಿ, ತಪ್ಪಿದ್ರೆ ಹೇಳ್ರಿ. ಇಲ್ಲಿ ಎಲ್ ಬೆಲೆ, ಕೆಳಮಿತಿಯ ಬೆಲೆ ಎಷ್ಟೈತಿ? 30ದ. 30 ಪ್ಲಸ್ ಎನ್ ಬೈ 2 40 ಬಾಗ್ಲೆ 2, ಡೈರೆಕ್ಟ್ ಹೇಳ್ರಿ, 20 ಬರೀರಿ. ಮೈನಸ್ ಸಿ ಎಫ್ ಬೆಲೆ, ಸಿ ಎಫ್ದ ಬೆಲೆ 11 ಪ್ಲಸ್ ಎಕ್ಸ್ ಐತಿ. 11 ಪ್ಲಸ್ ಎಕ್ಸ್, 11 ಪ್ಲಸ್ ಎಕ್ಸ್ ಬ್ರಾಕೆಟ್ ಹಾಕಿ ಬರ್ರಿ. 11 ಪ್ಲಸ್ ಎಕ್ಸ್ ಹಿಂಗೆ ಬ್ರಾಕೆಟ್ ಹಾಕಿ ಬರ್ರಿ. ಇಲ್ಲಿ ನಡು ಮೈನಸ್ ಐತೋ ಪ್ಲಸ್ ಐತೋ? ಮೈನಸ್ ಐತಲ್ಲ. N by 2 plus C F ಆಯ್ತು, ಮೈನಸ್ ಸಿ ಎಫ್ ಐತೆ, ಮೈನಸ್ ಐತೆ, ಹೌದಿಲ್ಲ? ಸರಿ, ಈಗ ಡಿವೈಡೆಡ್ ಬೈ ಏನು ಬರಿಬೇಕು? ಎಫ್. ಎಫ್ದ ಬೆಲೆ ವೈ ಐತಿ. ವೈ ಈಕ್ವಲ್ ಟು ಏನು ಬರೆಯವರ? ಇಂಟು ಎಚ್ ಒಂದು ಐತಿ. ಗಾತ್ರ ಎಷ್ಟೈತಿ? 10 ಐತಲ್ಲ, ಗಾತ್ರ 10 ಅದ. ಆಮೇಲೆ ಈಕ್ವಲ್ ಟು ಎಷ್ಟು ಬರಿಬೇಕು? 31 ಕೊಟ್ಟದ ಬೆಲೆ. ಗಾತ್ರ 10 ಐತಿಲ್ಲ ನೋಡ್ರಿ, 0 ಟು 10 10 ಐತಿ. ಸರಿ, ಇನ್ನು ಇದನ್ನು ಬಿಡಿಸ್ಬೇಕು ನೋಡ್ರಿ. ಮೊದಲಿಗೆ 30 ಡೈರೆಕ್ಟ್ ನೇರವಾಗಿ ಆ ಕಡೆ ಒಯ್ಬೋದು, ಅದನ್ನು ಒಯ್ಯೋನು. ಮೊದಲು ನೋಡ್ರಿ, 20 ಮೈನಸ್ ಬರ್ಕೆಟ್ ತೆಗಿರೋದನ್ನ 11 minus X divided by Y into 10 into 10 equal to 31 minus 30, 31 minus ಎಷ್ಟು? 30, 31 ಮೈನಸ್ 30. 20ರಾಗ 11 ಹೋದ್ರೆ 20ರಾಗ 11 ಹೋದ್ರೆ ಎಷ್ಟು? 9. 9 minus x divided by y into 10 equal to 31ರಾಗ 30 ಹೋದರೆ ಎಷ್ಟು? 1. ಇದು ಬ್ರ್ಯಾಕೆಟ್ ಹಾಕ್ರಿ, ಇಲ್ಲಾಂದ್ರೆ ಗದ್ದಲ ಹಿಡಿಸ್ತೀರಿ ನಾವು, ತಪ್ತೀರಿ. ಈಗ ವಾಯ್ ಎಷ್ಟು ಆ ಕಡೆ ರೀ, ಹತ್ತಲೇ ಒಳಗೆ ಗುಣಿಸ್ಕೊಡ್ರಿ. ಇಲ್ಲ ಎರಡು ಅಟ್ ಎ ಟೈಮ್ ಮಾಡಕ್ಕೆ ಹೋದ್ರೆ ನೀವು ತಪ್ತೀರಿ. ಹಿಂಗೆ ಇಡ್ರಿ, 9 ಮೈನಸ್ ಎಕ್ಸ್ ಇಡ್ರಿ, ಇಂಟು 10 ಇಡ್ರಿ, ಈಕ್ವಲ್ ಟು ವಾಯ್ ಅಷ್ಟು ಆ ಕಡೆ ಹೊರಗೆ ಗುಣಾಕಾರ ಮಾಡಿದ್ನ. ಈಗ ಗುಣಿಸ್ಬಿಡ್ರಿ, 19 90 ಮೈನಸ್ 10 ಎಕ್ಸ್ ಈಕ್ವಲ್ ಟು ವಾಯ್ ಆಯ್ತು. ಈಗ ಮೈನಸ್ 10 ಎಕ್ಸ್ ಆ ಕಡೆ ಏನು ಅಂದರೆ 90 is equal to 10 x plus y, ಅಥವಾ 10 x plus y is equal to ಎಷ್ಟಾಯ್ತು? 90 ಆಯ್ತು. ಇದಕ್ಕೆ ಸಮೀಕರಣ 2 ಅನ್ರಿ. ಆಮೇಲೆ ಇದಕ್ಕೆ ಸಮೀಕರಣ 1 ನೋಡೋಣ. ಇಲ್ಲಿ ಬಂದೈತೆ ನೋಡ್ರಿ, x plus y equal to 18 ಐತ್ಲ, ಇದು ಬರ್ಕೊಳ್ಳೋದು ನೋಡ್ರಿ. ಒಂದನೇ ಸಮೀಕರಣ x plus y is equal to 18 ಇದೆ, x plus y equal to 18 ಅದ. ಎರಡನೇ ಸಮೀಕರಣ 10 x plus y equal to 90 ಅದ. 10 x plus y is equal to ಎಷ್ಟು ಅದ? 90 ಅದ. ಕಳಿಬೇಕು ಇವತ್ತು ನೀವು. ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳು ಇವತ್ತು ಬಿಡಿಸ್ಕೋರಿ. ಕಳೆದ್ರೆ ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು, ಮೈನಸ್ 9 x, y y cancel ಆಯ್ತು, ಪ್ಲಸ್ ವೈ ಮೈನಸ್ ವೈ. 90ರಾಗ 18 ಕಳೀರಿ, ಮೈನಸ್ ಚಿಹ್ನೆ ಇಡ್ರಿ. 90ರಾಗ 18 ಕಳೆದ್ರೆ 72, 72. X is equal to 72 divided by 9, minus ಹಂಗೆ ಇಟ್ಕೋತ ಹೋಗ್ರಿ. ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? 8 ಬಂತು. ಒಂದನೇ ಸಮೀಕರಣ ಯೂಸ್ ಮಾಡಿರಿ, ಈಸಿ ಐತಿ. X plus y equal to 18 ಐತಿ, x plus y is equal to 18 ಅದ. ಇಲ್ಲಿ ಎಕ್ಸ್ದ ಬೆಲೆ 8 ಹಾಕ್ರಿ, ಪ್ಲಸ್ ವೈ ಈಕ್ವಲ್ ಟು ಎಷ್ಟು? 18. ಅಂದರೆ y equal to 18 minus 8. 18ರಾಗ 8 ಹೋದ್ರೆ ಎಷ್ಟು ಬಂತು? 10 ಬಂತ ಇಲ್ಲ? ವೈ ಈಕ್ವಲ್ ಟು ಎಷ್ಟು ಬಂತು? 10. Y equal to 10. ಆದ್ದರಿಂದ ಎಕ್ಸ್ ಮತ್ತು ವೈನ ಬೆಲೆಗಳು ಎಕ್ಸ್ is equal to ಎಷ್ಟು? 8, ಮತ್ತು ವೈ is equal to ಎಷ್ಟು? 10 ಅನ್ನೋದನ್ನು ನೋಡ್ತೀವಿ. ತಿಳಿತಲ್ಲ ಎಲ್ಲರಿಗೂ ಇಷ್ಟ? 8 10 ಸರಿ ಇದೆ ಉತ್ತರ. ಸರಿ, ಇನ್ಮೇಲೆ ಮುಂದಿನ ಒಂದು ಪ್ರಶ್ನೆ. ಇದು ಕೂಡ ರೇರ್ ಕೇಸಸ್ ಕೇಳೋದು, ಸಾಧ್ಯತೆ ಕಡಿಮೆ. ಆದರೂ ಟಾಪರ್ಸ್ಗೆ ಹೆಚ್ಚು ಸ್ಕೋರ್ ಮಾಡೋರು ಈ ವಿಧಾನವನ್ನು ಬಿಡಬಾರ್ದು. ನಿಮ್ಮ ಕಾಕತಾಳೀಯವಾಗಿ ಪರೀಕ್ಷೆಗೆ ಇದೇ ವಿಧಾನದಿಂದ ಬಿಡಿಸಿರಿ ಅಂತ ಕೇಳಿದರು, ಅಲ್ಟರ್ನೇಟಿವ್ ಚಾಯ್ಸು ನಿಮ್ಗೆ ಹತ್ತಲಿಲ್ಲ ಅಂದರೆ 100% ಮಾರ್ಕ್ಸ್ ಕಳ್ಕೊತೀರಿ. ಅದು ಗೊತ್ತಿರಬೇಕು. ನಿಮ್ಮ ಸಿಲೆಬಸ್ಗೆ ಇಟ್ಟಿದ್ದಾರೆ ಅಂದಮೇಲೆ ಇದು ಗೊತ್ತಿರಬೇಕು ನಮ್ಗೆ. ಹಂತ ವಿಚಲನ ವಿಧಾನದಿಂದ ಒಂದೆರಡು ಲೆಕ್ಕರೆ ಪರ್ಫೆಕ್ಟಾಗಿ ಗೊತ್ತು ಮಾಡ್ಕೋ.
ಸರಿ, ವರ್ಗೀಕೃತ ದತ್ತಾಂಶಗಳದಾವ. ಹಂತ ವಿಚಲನ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಬೇಕಾಗಿದೆ. ಅದಕ್ಕೆ ಸ್ವಲ್ಪ ನಿನ್ನೆ ಮಾಡಿದ್ರು ನೋಡಿ, ಅಂದರೆ ಹಿಂದಿನ ವರ್ಕ್ಶೀಟ್ದೊಳಗೆ ಮಾಡಿದ್ರು ನೋಡಿ, ಅದು ಯಾವ ವಿಧಾನ ಅದು? ಅಂದಾಜು ಸರಾಸರಿ ವಿಧಾನ. ಅದಕ್ಕಿಂತ ಒಂದೇ ಸ್ಟೆಪ್ ಹೆಚ್ಚಾಕೈತೆ. ಅಲ್ಲಿ ನೀವು ಡಿ ಐ ತಕ್ಕೋತಿದ್ರೆ ಅಷ್ಟಕ್ಕೆ ಅದ್ರ ಮುಂದೆ ಮುಂದುವರಿತಿದ್ದಿಲ್ಲ. ಡಿ ಐ ಏನೈತಿಲ್ಲ ಅದಕ್ಕೆ ಎಲೆ ಬಾಗಿಸ್ಕೋಬೇಕು. You I ಅಂತ ಒಂದು ವ್ಯಾಲ್ಯೂ ಸಿಗ್ತೈತೆ ನಿಮ್ಗೆ, ಅದು ಎಫ್ I you I ಗುಣಾಕಾರ ತಗೋಬೇಕು. ಸೂತ್ರದೊಳಗೆ ಎಫ್ I you I ಬರ್ತದೆ. ಸರಿ, ವರ್ಗಾಂತರ ಕೊಟ್ಟಿದ್ದಾರೆ, ಆವೃತ್ತಿನೂ ಕೊಟ್ಟಿದ್ದಾರೆ, ಮಧ್ಯಬಿಂದು ನಾವು ತಕ್ಕೋಬೇಕು. ಆಮೇಲೆ ಮುಂದಿನ ಲೆಕ್ಕಾಚಾರಗಳನ್ನೆಲ್ಲ ಮಾಡ್ಕೋಬೇಕು. ಮೊದಲು ಮಧ್ಯಬಿಂದು ತಕ್ಕೊಳ್ಳೋಣ. 100 to 150 divided by 2, 250 divide by 2 ಅಂದರೆ ಎಷ್ಟಾಯಿತು? 125 ಆಯ್ತೋ ಇಲ್ಲೋ? 125. ಆಮೇಲೆ ಇದೆಷ್ಟಾಗ್ತೈತೆ ನೋಡ್ರಿ, 175 ಆಯಿತು. 175. 200 to 250 ಅಂದರೆ 225 ಆಯಿತು, 225. ಇದು 275 ಆಯ್ತು, 25 ಹೆಚ್ಚಾಗತ್ತೈತಿ. 275, ಇದು 325 ಆಯಿತು. ಸರಿ, ಇನ್ನು ಅಂದಾಜು ಸರಾಸರಿ ಎಷ್ಟು ತಗೊಳ್ಳೋಣ? ಎ ಈಕ್ವಲ್ ಟು ಮಧ್ಯದ ಬೆಲೆ ಹೇಳ್ರಿ. ಈ ಎಕ್ಸ್ ಮಧ್ಯ ಬಿಂದುದೊಳಗೆ ಹುಡುಕ್ಬೇಕು ನಾವು. ಯಾವ್ದು ತಗೊಳ್ಳೋಣ? ಎ ಈಕ್ವಲ್ ಟು ಏನಾಗಿರಲಿ? 225. ಇದನ್ನು ಎ ಅಂತ ಪರಿಗಣಿಸೋಣ, ಇದನ್ನು ಎ ಅಂತ ಪರಿಗಣಿಸೋಣ. A equal to 225. ಈ ರೀತಿ ಪರಿಗಣಿಸಿ ಈ ಬೆಲೆಗಳನ್ನು ತುಂಬ್ತಾ ಸಾಗ್ರಿ. X I minus A, X I ಅಂದರೆ ಇಲ್ಲಿ ಐತೆ ನಿಮ್ಗೆ 125 ಮೈನಸ್ 225 ಅಂದರೆ ಎಷ್ಟು ಬರ್ತೈತಿ? Minus 100. 175 minus 225 ಎಷ್ಟು ಬಂತು? ಮೈನಸ್ 50 ಅಲ್ಲ. ನೆಕ್ಸ್ಟ್ 225 ಮೈನಸ್ 225 ಇದು 0 ಬಂತು. 275 ಮೈನಸ್ 225, 275 ಮೈನಸ್ 225 ಎಷ್ಟು? ಪ್ಲಸ್ 50. ಆಮೇಲೆ 325 ಮೈನಸ್ 225 ಎಷ್ಟು ಬರ್ತೈತಿ? ಪ್ಲಸ್ 100 ಬರ್ತೈತಿ, ಪ್ಲಸ್ 100 ಬರ್ತೈತಿ. ಅರ್ಥ ಆಯ್ತಾ ಇಲ್ಲಿ? ಇನ್ನು U I equal to D I divided by A, ಇದು ವಿಚಲನೆ, ಇದು ಹಂತ ವಿಚಲನೆ. U I is equal D I divided by A. A D I K ಎದಿಂದ ಭಾಗಿಸ್ರಿ. Sorry door, A ಅಲ್ಲದು ತಪ್ಪು ಟೈಪ್ ಆಗೈತೆ ಇಲ್ಲಿ, ಎಚ್ ಬರ್ಬೇಕಂತ, ಎಚ್ ಬರ್ಬೇಕು. ಡಿ ಐ ಡಿವೈಡ್ ಬೈ ಏನಾಗಬೇಕು? ಏನಾಗಬೇಕದು? ಎಚ್ ಆಗ್ಬೇಕು. ಎಚ್ದ ಬೆಲೆ ಎಷ್ಟೈತಿ ಇಲ್ಲಿ? ಗಾತ್ರ 100 ಟು 150 ಅಂದರೆ 50 ಡಿ ಐ ಇಲ್ಲ ಐತಿ, ಇದಕ್ಕೆ 50 ಭಾಗಿಸ್ರಿ ಅಂದರೆ ಎಷ್ಟು ಬಂತಿದ್ದು? -2 -1 0 +1 +2. ಈಗ ಇನ್ನೇನು ಮಾಡಬೇಕು? ಎಫ್ ಐ ಮತ್ತು you I ಗುಣಿಸ್ಕೋಬೇಕು. ಇಲ್ಲಿ ಎಫ್ ಐ ಐತಿ, you I ಐತಿ. 4 2 8, -8, ಇದು -5, 12 0 ಗುಣಾಕಾರ ಮಾಡಿದ್ರೆ ಇದು 0 ಬಂತು.
ಆಮೇಲೆ 2 1 2 ಪ್ಲಸ್ 2 ಬಂತು. ಆಮೇಲೆ 2 2 4, ಎಷ್ಟು ಬಂತಂದ್ರೆ ಪ್ಲಸ್ 4 ಬಂತು. 2 ಗುಂಡ್ಲೆ 2, Fi into UI. ಅರ್ಥ ಆಯ್ತಾ ಇಷ್ಟೆಲ್ರಿಗೂ? ಸರಿ. ಈಗ 8 5 ಕೂಡಿಸಿದ್ರೆ ಮೈನಸ್ 13, 4 2 ಕೂಡಿಸಿದ್ರೆ ಎಷ್ಟು? ಪ್ಲಸ್ 6. ಇಲ್ಲಿ ಸಿಗ್ಮಾ Fi into UI ಸಿಗ್ತದೆ. 6 ಮತ್ತು 13 ವ್ಯತ್ಯಾಸ ತೆಗೀರಿ, ಮೈನಸ್ನಾಗ 13ದಾಗ 6 ಹೋದ್ರೆ 7 ಹೋದಿಲ್ಲ, ಮೈನಸ್ 7. ಮತ್ತೆ ಯಾವ್ದಾರೆ ಮೊತ್ತ ಬೇಕಾಗತ್ತೇನಿಲ್ಲಿ? ಸೂತ್ರ ಸ್ಮರಿಸ್ಕೊಡ್ರಿ ಅದಕ್ಕೆ. ಸರಾಸರಿ ಹಂತ ವಿಚಲನ ವಿಧಾನದಿಂದ ನೆನಪೈತೆ ಯಾರಿಗ್ರಿ? ಸರಾಸರಿ is equal to, ನೋಡ್ರಿ ಇದು ಹೆಚ್ಚು ಬಳಕೆ ಆಗಿರಂಗಿಲ್ಲ, ಸ್ವಲ್ಪ ನೆನಪಿಟ್ಕೊರಿ ಇದನ್ನ. ಹಂತ ವಿಚಲನ ವಿಧಾನಕ್ಕೆ ಸೂತ್ರ ಅಂದ್ರೆ ಎ ಪ್ಲಸ್ ಅಲ್ಲ, ಎ ಪ್ಲಸ್ ಇಂಟು ಎಚ್ ಒಂದು ಬರ್ತೈತೆ ನೋಡ್ರಿ. ನಿನ್ನೆ ಬಂದಿದ್ದು ಬಳಸಿದ್ದಲ್ಲ ಅದ. ಸಿಗ್ಮಾ FI DI ಬದಲಿ sigma Fi into UI divided by ಏನು? Sigma Fi into H. ಇದು ನಿಮ್ಗೆ ಹಂತ ವಿಚಲನ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಲಿಕ್ಕೆ ಬಳಸ್ತಕ್ಕಂತಹ ಸೂತ್ರ. ಸರಿ ಇದೆ. ಸರಿ, ಬೆಲೆಗಳನ್ನು ಹಾಕ್ತಾ ಹೋಗ್ರಿ. ಈಗ 225 ಅಂದಾಜು ಸರಾಸರಿ 225. ಸಿಗ್ಮಾ FI UI ಬೆಲೆ ನೋಡ್ರಿ ಎಷ್ಟು ಬಂದದ? ಮೈನಸ್ 7 ಬಂದದ, ಮೈನಸ್ 7. ಸಿಗ್ಮಾ ಎಫ್ ಐದ ಬೆಲೆ, ಸಿಗ್ಮಾ ಎಫ್ ಐದ ಬೆಲೆ ಆವೃತ್ತಿ ಇಲ್ಲಿ ಕೂಡಿಸ್ಕೊರಿ. ಸಿಗ್ಮಾ FI ಎಷ್ಟಾಕೈತೆ ನೋಡ್ರಿ. 4 5 9 9 1 12, ಎಷ್ಟು? 9 1 12, 21 ಅಲ್ಲ, 21, 22, 23, 24, 25, 25. ಇಲ್ಲಿ 25 ಬರೀರಿ. ಗಾತ್ರ ಎಷ್ಟೈತೆ? 50 ಐತಲ್ಲ, 50. 25 ಒಂದಲೇ 25 ಎರಡಲೇ ಇಲ್ಲಿ ಕಟ್ಟಾತ. 225 ಹಂಗೆ ಇಡೋನು, ಪ್ಲಸ್ ಇಂಟು ಮೈನಸ್ ಮೈನಸ್ 7 ಎರಡಲೇ 14. 225ರಾಗ 14 ಕಳೀರಿ ಮತ್ತೆ ಹೇಳ್ರಿ. 211, 211. ಇದು ನಿಮಗೆ ಸರಾಸರಿ. ಇದು ಮೆಥಡ್ ಹಂಗೇನು ಭಾಳ ಕಷ್ಟ ಇಲ್ಲ, ಅದ್ರ ಗೊತ್ತು ಮಾಡ್ಕೋಬೇಕಂದ್ರೆ ವಿಧಾನ ಏನನ್ನೋದು ಗೊತ್ತು ಮಾಡ್ಕೋಬೇಕು. ವಿಧಾನ ಏನನ್ನೋದು ಗೊತ್ತು. ಒಂದು ಎರಡು ಪ್ರಾಬ್ಲಮ್ಸ್ ರೀ, 2ರಿಂದ 3 ಪ್ರಾಬ್ಲಮ್ಸ್ ರೀ ಪ್ರಾಕ್ಟೀಸ್ ಇಟ್ರಿ. ಅರ್ಥ ಆಯ್ತಲ್ಲ? ಪೂರ್ತಿ ಕೈ ಬಿಡು ಹಾಕೋಬೇಡ. ಸಾಮಾನ್ಯವಾಗಿ ನೇರ ವಿಧಾನದಿಂದ ಕೇಳ್ತಾನೆ. ಮತ್ತು ಕೆಲವೊಂದು ಪ್ರಾಬ್ಲಮ್ಸ ಈ ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿ ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ನೀವು ಬರೇ ಸರಾಸರಿ ಕಂಡುಹಿಡಿಯಿರಿ ಅಂತ ಕೇಳಿದ್ರೆ ಅಂದ್ರೆ ಅವಾಗ ನೇರ ವಿಧಾನ ಹಚ್ಚೋದು. ಅಲ್ಲಿ ನೇರ ವಿಧಾನ ಅಂತ ಮೆನ್ಷನ್ ಮಾಡಿರಲಿಲ್ಲ ಅಂದ್ರೆ ತಿಳ್ಕೊಳ್ಳೋದೇನಪ್ಪ ಅಂದ್ರೆ ನೇರ ವಿಧಾನದಿಂದ ಮಾಡೋದು ಸರಳ ನಮಗೆ, ಅದೇ ವಿಧಾನದಿಂದ ಮಾಡೋದು ಸರಿ. ಸೊ ಮುಂದಿನ ಒಂದು ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಬಹುಲಕ ಕಂಡುಹಿಡಿಯೋದು ಭಾಳ ಸರಳ ಪ್ರಶ್ನೆ ಇದೆ. ಬಹುಲಕವನ್ನು ಕಂಡುಹಿಡಿಬೇಕಾಗಿದೆ.
ಸರಿ, ಈ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯೋಣ. ಏನು ಮಾಡಬೇಕು ಅಂತ ನೋಡ್ರಿ. ಬಹುಲಕ ಕಂಡುಹಿಡಿಯೋದು ಭಾಳ ಸರಳ. ಇವತ್ತನ್ನ ಕಂಬ ಸಾಲದೊಳಗೆ ಬರ್ಕೋರಿ, ಆವೃತ್ತಿ ಮತ್ತು ವರ್ಗಾಂತರ ಬರ್ರಿ ಈ ರೀತಿಯಾಗಿ. ಇಷ್ಟು ಬರೆದ ನಂತರ ಸರಿ ಬರೆದ್ರಲ್ಲ, ಇದು ರಿಪೀಟ್ ಆಗೈತೆ ಏನೋ ಕಾಣಿಸ್ತೈತೆ ನಾವು. ಇರಲಿ, ಹಿಂದಿನ ವರ್ಷ ನಂಗೆ ಸೇಮ್ ಬಂದಂಗೆ ಅನಿಸಿತ್ತು. 8 ಬಂದಿತ್ತಲ್ಲ ಆವೃತ್ತಿ, ಅಲ್ಲೇನು ಯಾವುದೋ ಹಿಂದೆ ಒಂದು ಮಾಡಿದ್ವಿ ನೋಡಿ ಹಿಂದಿನ ವರ್ಷಕ್ಕೆ ನಾವು. ಬಹುಶಃ ಬೆಲೆಗಳು ಸೇಮ್ ಅದಾವ, ಬೇರೆ ಐತಿ? ಬೇರೆ ಇದ್ರೆ ಆಯ್ತು, ಒಳ್ಳೇದಾಯಿತು. ಈ ಕಡೆ ನೋಡ್ರಿ, ಬಿಡ್ರಿ, ಇರಲಿ ಬಿಡ್ರಿ, ಮಾಡೋಣ. ರಿಪೀಟ್ ಮಾಡಿದ್ರು ಏನು ತಪ್ಪಾಗೋದಿಲ್ಲ ತಗೋರಿ. ಈಗ ನೀವೇನು ಕಂಡುಹಿಡಬೇಕಾಗೈತಿ? ಬಹುಲಕ ಕಂಡುಹಿಡಿಬೇಕು. ಆವೃತ್ತಿಯಲ್ಲಿ ಅತ್ಯಂತ ಹೆಚ್ಚಿನ ಬೆಲೆ ಎಲ್ಲೈತಿ ನೋಡ್ಬೇಕು. ಅತಿ ಹೆಚ್ಚಿನ ಬೆಲೆ ಯಾವುದು? 8. ಇದನ್ನು ಮಾರ್ಕ್ ಮಾಡ್ಕೋಬೇಕು. ಅಂದ್ರೆ ನಮಗೆ ಬಹುಲಕ ಇರ್ತಕ್ಕಂಥ ವರ್ಗಾಂತರ ಯಾವುದಾಯ್ತು? 7ರಿಂದ 10. ಈ ವರ್ಗಾಂತರದಲ್ಲಿ ಬಹುಲಕ ಐತಿ ಅಂತ ಗೊತ್ತಾಗ್ತದೆ. ನಿಮ್ಮ ಆನ್ಸರ್ 7 to 10 in between ಅಲ್ಲೇ ಬರ್ತದೆ. ಸರಿ, ಮ್ಯಾಲಿಂದ ಏನು ಬರಿಬೇಕಂತ ಹೇಳಿದ್ದೆ ನೆನಪಾಯಿತು. ಇದೇನು ಮಾರ್ಕ್ ಮಾಡ್ಕೊಂಡ್ರಲ್ಲಿ ಮ್ಯಾಲೆ ಸ್ಟಾರ್ಟ್ ಮಾಡೋದು. F0, F1, F2, ಅದು ಆರ್ಡರ್ ಹೆಂಗೆ ಕರೆಕ್ಟ್ ಐತಿ. F0, F1, F2 ಹಿಂಗೆ ಕಂಟಿನ್ಯೂ ಆಗ್ತದೆ. ಆಮೇಲೆ ಇದೇನಾಕೈತೆ ಹೇಳ್ರಿ? ಕೆಳಮಿತಿ ಆಕೈತೆ. ಇನ್ನು ಹೆಚ್ಚು ಒಂದು ಗೊತ್ತು ಮಾಡ್ಕೋಬೇಕು. 1 to 4 ಹಿಂಗೆ ನೋಡ್ರಿ, 0 ಇರಲಾರ್ದ ಕನ್ಫ್ಯೂಸ್ ಮಾಡ್ಕೋತೀರಿ. 1 to 4 ಅಂದು ಇಲ್ಲಿ 4 ಹಿಡಿತೀರ, ಅದು ತಪ್ಪು. 1, 2, 3, 4 ಇದ್ರೊಳಗೆ ಕೌಂಟ್ ಆಕೈತಿ ಕೆಳಗಿಂದ್ರ, ಮತ್ತು 4ರಿಂದ 7 ಐತಲ್ಲ, ಅಂದ್ರೆ ಗಾತ್ರ ಎಷ್ಟು ಆಕೈತಿ ಇದ್ರದ? 3. ಹಿಂಗೆ ಡಿಫ್ರೆನ್ಸ್ ತೊಗೊಂಡ್ರು ಹೊಂತೈತಿ. 4ರಾಗ 1 ಹೋದ್ರೆ ಎಷ್ಟು? 3. ಇಲ್ಲಿ ಇದ್ರ ಗಾತ್ರ ಎಚ್, ಇಲ್ಲಿ ಈ ದತ್ತಾಂಶಗಳಿಗೆ ವರ್ಗಾಂತರದ ಗಾತ್ರ ಎಚ್ ಎಷ್ಟೈತೆ ಅಂದ್ರೆ 3 ಐತಿ. ಸರಿ, ಬೇಕಾಗಿರ್ತಕ್ಕಂಥ ಎಲ್ಲ ಮಾಹಿತಿ ಗೊತ್ತು ಮಾಡ್ಕೊಂಡ್ವಿ. ಬೇಕಂದ್ರೆ ಸಪ್ರೇಟ್ ಈ ಟೇಬಲ್ ಕೆಳಗೆ F1 equal to F2 equal to ಇದನ್ನು ಬರಿಬೋದು. ಹಿಂಗೆ ಬರೆದು ಬಿಡ್ರ. ಅದು F0 equal to 4, F1 is equal to 8, ಆಮೇಲೆ F2 is equal to ಎಷ್ಟು? 6. F2 is equal to 6 ಇಷ್ಟಿದೆ. ಆಮೇಲೆ ಗಾತ್ರ ಬರ್ಕೊಂಡಿದ್ದೀರಿ. ಎಚ್ is equal to ಎಷ್ಟು ಅಂತ ಬರ್ಕೊಂಡಿದ್ದೀರಿ? 3 ಬರ್ಕೊಂಡಿದ್ದೀರಿ. ಸರಿ, ಇದ್ರ ಟೇಬಲನ್ನು ಇಲ್ಲಿ ಹಾಕೋಬೇಕು ನಾವು. ಟೇಬಲ್ ಹಾಕ್ಕೊಂಡಿವಲ್ಲ, ಇನ್ನು ನೇರವಾಗಿ ಸೂತ್ರ ಹಾಕೊಳ್ಳೋದು, ಬೆಲೆಗಳನ್ನು ತುಂಬಿ ಬಿಡಿಸ್ತಾ ಹೋಗೋದಷ್ಟೇ. ಬಹುಲಕ ಈಕ್ವಲ್ ಟು, ಬಹುಲಕ ಅಲ್ಲ, ಸರಿ, ಬಹುಲಕ ಈಕ್ವಲ್ ಟು ಏನು ಸೂತ್ರ? L plus F1 minus F0 divided by 2 F1 minus F0 minus F2 into H. ಇದು ಬಹುಲಕಕ್ಕೆ ಸೂತ್ರ. ಇಲ್ಲಿ ಎಂಡ್ವರೆಗೆ ಇಲ್ಲಿ ನೋಡಿ ಭಾಳಷ್ಟು ಕಾಂಬಿನೇಷನ್ ಅದಾವ. ಒಮ್ಮೊಮ್ಮೆ F1 ಇದ್ದಲ್ಲಿ F0, F2 ಇದ್ದಲ್ಲಿ ಒಂದು ಸ್ವಲ್ಪ ಬದಲಾಯಿಸ್ಕೊಂಡ್ರೆ ನಿಮ್ಮ ಲೆಕ್ಕಾಚಾರ ತಪ್ತಾವ. ಈಸಿ ಇರ್ತೈತಿ, ಬಟ್ ರಿಪೀಟೆಡ್ ಪ್ರಾಕ್ಟೀಸ್ ಬೇಕಾಗ್ತದೆ, ಟಚ್ ಬೇಕಾಗ್ತದೆ, continuation up to the end. Formula ಬಗ್ಗೆ, ಫಾರ್ಮುಲಾ ಕಡೆ ಲಕ್ಷ್ಯ ಇರಲಿ ಸರಿಯಾಗಿ. ಸರಿ, ಎಲ್ ಬೆಲೆ ಏನು? ಎಲ್ ಬೆಲೆ ಎಷ್ಟು? 7 ಇದೆ, 7 ಹಾಕ್ರಿ. F1 ಬೆಲೆ ನೋಡಿರಿ, 8 ಮೈನಸ್ ಎಷ್ಟು? 4ಅಲ್ಲ? ಹಾಂ, 2 ಗುಂಡ್ಲೆ 8 ಮೈನಸ್ 4 ಮೈನಸ್ 6, F2 6 ಅದ, ಗಾತ್ರ 3 ಅದ, ಇಂಟು 3. ಬಿಡಿಸ್ರಿ ಇದನ್ನೆಲ್ಲ. 7ಕ್ಕೆ 7 ಹಂಗೆ ಇಡೋಣ. 8ರ 4 ಹೋದ್ರೆ 4, 2 ಎಂಟ್ಲೆ 16 ಮೈನಸ್ 6 4 10 ಆಗ್ತದೆ. ಇಂಟು ಎಷ್ಟು ಬರಿಬೇಕು? 3 ಬರಿಬೇಕು. ಇಂಟು 3. ಈಗ 7ಕ್ಕೆ 7 ಇರಲಿ. 4 ಡಿವೈಡೆಡ್ ಬೈ 16ದಾಗ 10 ಹೋದ್ರೆ, 16ದಾಗ 10 ಹೋದರೆ ಎಷ್ಟು? 6. ಇಂಟು ಎಷ್ಟಪ್ಪ ಅಂದ್ರೆ 3. 3 ಒಂದಲೇ 3 ಎರಡಲೇ 2 ಒಂದಲೇ 2 ಎರಡಲೇ. 7 ಪ್ಲಸ್ 2, 7 ಪ್ಲಸ್ 2 ಅಂದರೆ ಎಷ್ಟಾಯ್ತು? 9 ಆಯಿತು. ಅರ್ಥ ಆತಲ್ಲ ನಿಮ್ಗೆ? ಸರಿ, ಇದು ಬಹುಲಕದ ಬೆಲೆ. ಬಹುಲಕ ಎಷ್ಟಾಗ್ತದೆ ಇಲ್ಲಿ? 9 ಅನ್ನೋದನ್ನು ನೋಡ್ತೀವಿ. ಸರಿ, ಇನ್ನೊಂದು ಬ್ಯಾಡ್ ತೋರದ ಅವಶ್ಯ ಇಲ್ಲ, ಬಿಟ್ಟಿದ್ದೀನಿ ನಾನು. ಸರಿ, ಸೊ ಇಷ್ಟಾದರೆ ಈ ಒಂದು ವರ್ಕ್ಶೀಟ್ನಲ್ಲಿ ಬಂದಿರತಕ್ಕಂತಹ ಪ್ರಶ್ನೆಗಳಿಗೆ ಪರಿಹಾರ ಪೂರ್ಣ ಆಯಿತು. ಸೊ ಇನ್ನೊಂದು ವರ್ಕ್ಶೀಟು, ಅದು ಸಂಭವನೀಯತೆ ಅಧ್ಯಾಯದ ಮೇಲೆ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮುಂದುವರಿಸೋಣ.